ನಮಸ್ಕಾರ ಮಾತ್ರೆಗಳ, welcome to my YouTube channel. ಇನಿ ಯಾನೊಂಜಿ ಸ್ಪೆಷಲ್ ವಿಡಿಯೋ ಮನ್ಪೇರ ತಯಾರಾದುಲ್ಲ. ದಾದಪಂಡ ಉಪ್ಪಿನಂಗಡಿದ ಗಯಾಪದ ನಾಟಕ ತಂಡದ ಕಲಾವಿದರ್ನ ಈ ವರ್ಷದ ಬಾರಿ ಪುಗಾರ್ತೆದ ಹೊಸ ನಾಟಕ ನಾಗಮಾಣಿಕ್ಯ. ನಾಗಮಾಣಿಕ್ಯ ನಾಟಕ ಪ್ರಥಮ ಪ್ರದರ್ಶನಡೆ ಬಾರಿ ಪುಗಾರ್ತೆ ಪಡೆದಂಡು. ಈ ನಾಟಕ ಸಾಲು ಸಾಲಾದ ಬುಕ್ಕಿಂಗ್ ಆವೊಂದುಂಡು. ಇಂಚಿನ ಈ ನಾಟಕದ ಕಲಾವಿದೆರಡೆ ಇಂಕೊರ ಪಾತ್ರೆಡು ಪನ್ಪುನ ಆಸೆಡ್ ಗಯಾಪದ ಕಲಾವಿದರನ ನಾಟಕ ತಂಡದ ಈ ಒಂಜಿ ಗ್ರೀನ್ ರೂಮ್ಗೆ ಪೋವೊಂದುಲ್ಲ. ಗ್ರೀನ್ ರೂಮುಡು ಕಲಾವಿದರು, ನಿರ್ದೇಶಕರು, ರಚನೆಕಾರರು ಮಾತೆರ್ಲ ಉಲ್ಲೇರು. ಮುಕುಲ್ಡ ಮಾತೆಡಲ ಪಾತೆರುನಂಚಿನ ಬೇಲೆನ್ ನಮಿನಿ ಮನ್ಪುಗ. ನಿಕಲ್ಲ ಎನ್ನೊಟ್ಟಿಗೆ ಬಲೆ. ಎಸ್, ಇಂಬಿರಿ ನಾಗಮಾಣಿಕ್ಯ ನಾಟಕದ ರಚನೆಕಾರ್ಯರು ರವಿಶಂಕರ ಶಾಸ್ತ್ರಿ ಮಣಿಲ. ರಚನೆ ಮನ್ಪುನ ತೊಟ್ಟಿಗೆ ನಟನೆ ಮಂತೊಂದಲ್ಲೇರು, ನಾಟಕದ ನಿರ್ದೇಶನ ಮಂತೊಂದಲ್ಲೇರು. ಬಲೆ ನಮ್ಮ ಮೇರಡನೆ ಪಾತೆರಗ.
ನಾಗಮಾಣಿಕ್ಯ ಈ ನಾಟಕ ನನ್ನ ಒಂದು ಕಲ್ಪನೆಯ ನಾಟಕ. ಭಾಳ ಸಮಯದಿಂದ ಈ ನಾಟಕವನ್ನು ಒಂದು ಪ್ರದರ್ಶನಕ್ಕೆ ಇಡಬೇಕು ಅಂತ ಹೇಳುವಂಥ ಮಹದಾಸೆಯಿಂದ ಈ ನಾಟಕವನ್ನು ಬರೆದಿದ್ದೇನೆ. ನಾಗದೇವರ ಬಗ್ಗೆ ವಿಶೇಷವಾದಂಥ ಒಂದು ಭಕ್ತಿ ನನ್ನಲ್ಲಿದೆ. ಹಾಗಾಗಿ ಅದರ ಬಗ್ಗೆ, ನಾಗದೇವರ ಬಗ್ಗೆ ಬರೆಯುವಂಥ ಒಂದು ಹುಮ್ಮಸ್ಸು ನನ್ನಲ್ಲಿ ಬಂತು. ಹಾಗೆ ಈ ನಾಟಕವನ್ನು ಬರೆದು ಗಯಾಪದ ಕಲಾವಿದರು, ಇವರ ಎಲ್ಲ ಕಲಾವಿದರು ಸೇರಿ ನಾಟಕವನ್ನು ಆಡ್ತಾ ಇದ್ದಾರೆ. ಇದು ಈಗ ಮೂರನೇ ಪ್ರದರ್ಶನ ಕಾಣ್ತಾ ಇದೆ. ಆದರೆ ಮೊದಲನೇ ಪ್ರದರ್ಶನದಲ್ಲಿ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಎಲ್ಲ ಕಲಾವಿದರು ಸೇರಿ ಈ ನಾಟಕಕ್ಕೊಂದು ಮೆರುಗನ್ನು ಕೊಟ್ಟಿದ್ದಾರೆ. ನಿರ್ಜೀವ ಪಾತ್ರಗಳಿಗೆ ಜೀವವನ್ನು ಕೊಟ್ಟಂಥ ಎಲ್ಲ ಕಲಾವಿದರು ಇದರಲ್ಲಿ ವಂದನಾರ್ಹರು ಹಾಗೂ ಪ್ರಶಂಸೆಗೆ ಪಾತ್ರರಾದವರು. ಅದೇ ರೀತಿಯಲ್ಲಿ ಈ ನಾಟಕ ಭಾಳಷ್ಟು ಬುಕ್ಕಿಂಗ್ಗಳನ್ನು ಕಾಣ್ತಾ ಇದೆ. ಕೆಲವು ಕಡೆಗಳಲ್ಲಿ ಬಂದು ಬುಕ್ಕಿಂಗ್ ಮಾಡಿ ಹೋಗ್ತಾ ಇದ್ದಾರೆ. ಅದು ಭಾಳಷ್ಟು ಖುಷಿಯನ್ನು ಕೊಡ್ತಾ ಇದೆ. ಈ ನಾಟಕ ಮುಂದಕ್ಕೆ ಕೂಡ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ಮೂಡಿ ಬರಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲ ಕಲಾವಿದರ ಸಂಕಲ್ಪ. ಮತ್ತು ಈ ಸಂಕಲ್ಪವನ್ನು ಪೂರೈಸುವಲ್ಲಿ ನಮ್ಮ ಶ್ರಮವನ್ನು ಖಂಡಿತವಾಗಿ ನಾವು ಹಾಕ್ತೇವೆ. ಹಾಗೂ ನೋಡುವಂಥ ಎಲ್ಲ ಪ್ರೇಕ್ಷಕರಿಗೂ ಮನೋರಂಜನೆ ಕೊಡುವಂಥ ನಿಟ್ಟಿನಲ್ಲಿ ನಾವು ಶ್ರಮವನ್ನು ಹಾಕ್ತೇವೆ ಅಂತೇಳಿ ಭರವಸೆ ಕೊಡ್ತಾ ಇದ್ದೇನೆ.
ನಮಸ್ತೆ, ಯಾನ್ ಕಾರ್ತಿಕ್ ಶಾಸ್ತ್ರಿ ಪುಣಚಾಂದ್, ಗಯಾಪದ ಕಲಾವಿದರು ಉಬಾರ್ ಈ ನಾಟಕ ತಂಡಡು ಮ್ಯೂಸಿಕ್ ಸಂಗೀತ ನಿರ್ದೇಶನ ಮಲ್ತೊಂದುಲ್ಲೆ. ಗಯಾಪದ ತಂಡ ಕರಿನ 5 ವರ್ಷದಿಂಚ ಒಂಜಾತ್ ಸಾಮಾಜಿಕ ನಾಟಕಗಳನ್ನು ಮಲ್ತೊಂದು ಬೈದಿಂಡು. ಈ 5 ವರ್ಷ ಈ ನಾಟಕಡು ವರ್ಕ್ ಮಲ್ತೊಂದುಲ್ಲೆ. ಅಂಚನೆ ಈ ವರ್ಷ ಆಜಿನೇ ವರ್ಷ ನಾಗಮಾಣಿಕ್ಯ ರವಿಶಂಕರ ಶಾಸ್ತ್ರಿ ಮಣಿಲ ಪುಣಚ ಬೇರೆ ಬರೆದು ಅಭಿನಯದ ಒಟ್ಟುಗು ನಿರ್ದೇಶನ ಮಲ್ತಿನ ಕಾಲ್ಪನಿಕ ಚಾರಿತ್ರಿಕ ನಾಟಕ. ಒಂಜಿ ಹೊಸ ಪ್ರಯತ್ನಗೂ ಮಾತ ತಂಡದ ಕಲಾವಿದರು ಒಂಜಿ ಈ ನಾಟಕಕ್ಕೆ ಒಂಜಿ ಎಡ್ಡೆ ಒಂಜಿ ರೂಪುರೇಷೆ ಕೊಡ್ತೇವೆ. ಅಂಚನೆ ಈ ನಾಟಕಕ್ಕೆ ಯಾನ್ ಮ್ಯೂಸಿಕ್ ಮಲ್ತೆ ಪನ್ಪುನ ಎಂಕೊಂಜಿ ಹೆಮ್ಮೆ ಉಂಡು.
ಅಂಚ ಈ ನಾಟಕ ಕೆಲವಾತ್ ಒಂಜಾತ್ ಪ್ಲೇಸ್ಡ್ ಎಡ್ಡೆ ಪುಗಾರ್ತೇನೆ ಪಡೆಯುಂದುಂಡು. ಅಂಚನೆ ಇನಿ ಕೌಡಿಚಾರ್ ಈ ಪ್ಲೇಸ್ಡ್ ಆ ನಾಲ್ನೇ ಪ್ರದರ್ಶನಕ್ಕೆ ಕಾರ್ದಿ ಒಂದುಂಡು. ಸಂಪೂರ್ಣವಾದ ಧ್ವನಿ ಮುದ್ರಿತ ನಾಟಕ, ವಿಶೇಷ ರಂಗವಿನ್ಯಾಸದೊಟ್ಟುಗು ಪೊರ್ಲುದ ಬೊಲ್ಪು ಸಂಯೋಜನೆ. ಈ ನಾಟಕ ನಿಕ್ಲ್ನ ಎದುರು ಬರಿಯರ ಸಂಪೂರ್ಣ ತಯಾರಾದುಂಡು. ನಿಕ್ಲ್ನ ಲೆಪ್ಪುಗು ಎಂಕ್ಲ ಕಾತೊಂದುಲ್ಲ.
ಯಾನ್ ರಂಗಯ್ಯ ಬಲ್ಲಾಳಂದು. ತುಳು ರಂಗಭೂಮಿಗೆ ಯಾನ್ ಸುರುಕಾದ ಒರ್ಮನೆ ಕ್ಲಾಸ್ಡ್ ಪಾದಾರ್ಪಣೆ ಮಲ್ತೆ. ಐಡ್ದುಕ್ಕ ಸುಮಾರು ಸಾಮಾಜಿಕ ನಾಟಲೆಡ್, ಪರದೆದ ನಾಟಕಲೆಡ್ ಪಾತ್ರ ಮಲ್ತದು. ಯಾನ್ ಸುರೂತ ಪಾತ್ರ ಮಲ್ತನೆ ವಿಲನ್. ಐಡ್ದು ಬುಕ್ಕ ಹಾಸ್ಯ ಕಲಾವಿದೆ ಅದು ಯಾನ್ ಪಾತ್ರ ಮಲ್ತೊಂದು ಬತ್ತೆ. ಒಂಜಿ 10-15 ವರ್ಷ ಸೆಟ್ಟಿಂಗ್ ನಾಟಕಡು ಬೇತೆ ಪುತ್ತೂರುದ ತಂಡಡು ಪಾತ್ರ ಮಲ್ತೊಂದು, ಈ ಒಂಜಿ ಗಯಾಪದ ಕಲಾವಿದರು ಉಬಾರು ಪನ್ಪುನ ತಂಡಡು ಕರಿಯರ 5 ವರ್ಷದ ಬುಕ್ಕ ಯಾನ್ ಐಟ್ ಪಾತ್ರ ಮಲ್ತೊಂದುಲ್ಲೆ. ಎಂಕ್ ಬತ್ತನ ಪೊರ್ತುಗೆ ಹಾಸ್ಯ ಕಲಾವಿದೆ ಅದ ನಾನು ಗುರುತಿಸದೆ ಎಂಕ್ ಪಾತ್ರ ಕೊರಿಯರು. ಈ ನಾಗಮಾಣಿಕ್ಯ ಪನ್ಪುನಂಚಿನ ನಾಟಕ ಎನ್ನ ತುಳು ರಂಗಭೂಮಿದ ಹೊಸ ಅನುಭವ. ದಯಪಂಡ ಸಾಮಾಜಿಕ ನಾಟಕಗಳೇಟು ಪಾತ್ರ ಮಲ್ತದು ಪೌರಾಣಿಕ ನಾಟಕಡು ಪಾತ್ರ ಮಲ್ಪೊಡು ಆತೇ ಐಕ್ ಬೇಲೆ ಉಂಡು. ಅಂಚಿತ್ತಿನ ಒಂಜಿ ಹೊಸ ಅನುಭವ ಎಂಕ್ ಇತ್ತೆ ತಿಕ್ಕುದುಂಡು. ಈ ನಾಗಮಾಣಿಕ್ಯ ನಾಟಕ ಪ್ರಥಮ ಪ್ರದರ್ಶನ ನವರಾತ್ರಿದ ಸಂದರ್ಭಡು ಮಹಿಷಮರ್ದಿನಿ ದೇವಸ್ಥಾನಡು ಪ್ರದರ್ಶನ ಅದು ಎಡ್ಡೆ ಮೆಚ್ಚುಗೆ ಪಡೆದು ಅಲ್ಪನೆ ಒಂಜಿ ಎಳೆಲ್ಮ ಬುಕ್ಕಿಂಗ್ಲ ಎಂಕ್ಲೆಗ್ ಈ ತಂಡಗು ತಿಕ್ಕುದುಂಡು. ಈ ನಾಟಕನು ತೂದು ಎಡೆಡ್ಡೆ ಬೇತೆ ಬೇತೆ ರೀತಿದ ಕಾರ್ಯಕ್ರಮಗಳು, ದೇವಸ್ಥಾನದ ಬ್ರಹ್ಮಕಲಶೋತ್ಸವಡು, ಮಂದಿರದ ವಾರ್ಷಿಕೋತ್ಸವಡು, ದೇವೇರ್ನ ಕಾರ್ಯ ಓಲು ನಡಪುಂಡ ಅಲ್ಪ ಈ ಒಂಜಿ ನಾಟಕನು ಗೊಬ್ಬೊಡು ಪನ್ಪುನಂಚಿನ ಅಪೇಕ್ಷೆನ ಕಲಾಭಿಮಾನಿಲು ದೀವೊಂದು ನಮ್ಮ ತಂಡನು ಆಯ್ನಾತ್ ಪ್ರೋತ್ಸಾಹ ಮಲ್ತೊಂದುಲ್ಲೆರ್. ಎಂಚಿತ್ತನ ನಾಟಕ ಬರೆಯಿನಂಚಿನ ಎಂಗ್ಲ ತಂಡದ ಗುರುಕುಲು ರವಿಶಂಕರ ಶಾಸ್ತ್ರಿ ಮನಿಲ ಆರು ಈ ನಾಟಕನು ಬರೆದು ಆರು ನಮ್ಮೊಟ್ಟಿಗೆ ಅಭಿನಯಲ ಮಲ್ತೊಂದುಲ್ಲೆರ್. ಅಂಚಿತನ ಪೊರ್ಲುದ ನಾಟಕ ಎಂಕ್ಲೆಗ್ ತಿಕ್ಕುದುಂಡು. ಬೇತೆ ಬೇತೆ ಕಡೆಟ್ ಎಡ್ಡೆ ರೀತಿದ ಪ್ರದರ್ಶನನು ಕೊರ್ದು ಕಲಾಭಿಮಾನಿಗಳ ಮೆಚ್ಚುಗೆನು ಪಡೆವಂದ ಒಂದು ಎಂಕ್ಲನ ರಂಗಭೂಮಿದ ಪಯಣೋಡು ಒಂಜಿ ಎಡ್ಡೆ ರೀತಿದ ಬೆಳವಣಿಗೆ ಪಂದು ಎನ್ನ ಅನಿಸಿಕೆ.
ನಾಗಮಣಿಕೆ ಈ ನಾಟಕದ ಮೇಕಪ್ ಆರ್ಟಿಸ್ಟ್ ಶ್ರೀ ಪ್ರದೀಪ್ ಎರುಳ್ಳೇರಿ ಆಮೇಲೆ ಈ ನಾಟಕದ ಮೇಕಪ್ ಆರ್ಟಿಸ್ಟ್ ಮಸ್ತ್ ಖುಷಿ ಆಪುಂಡು. ಪ್ರತಿಯೊರಡಲ ಮಸ್ತ್ ಫ್ರೆಂಡ್ಲಿ ಆದಿಪ್ಪುನಂಚಿನ ಅವರಿ ಮೇಕಪ್ ಆರ್ಟಿಸ್ಟ್ ಅನ್ಕೊಳ್ಳೋದು. ಅಂಚನೆ ಮೇರೆ ಕುಮಾರಿ ಅನುಷಾ ಮೇರ್ಲ ನಮ್ಮ ಈ ನಾಟಕದ ಲೀಡ್ ರೋಲ್ ಮನ್ಪುನಾರು. ಎಸ್ ಸಂಧ್ಯಾ ಮೇರ್ ಈ ನಾಗಮಾಣಿಕ್ಯದ ನಾಗಿನಿನ ಪಾರ್ಟ್ ಮಲ್ಪುನಾರು. ಸ್ವಲ್ಪ ಇರ್ತದೆ ಮಾತ್ರ ರೆಡಿ ಆവുದಿಲ್ಲ. ಯಾನ್ ಮಾತ್ರ ಮಕ್ಕಳ ವೀಡಿಯೋ ಬಂದ್ಬಿಡೆ ಬಾಕಿ ಆಯ್ತು. ರೆಡಿ ಆവുದಿಲ್ಲ. ಎಂಕ್ಲ ರೆಡಿಜಿಲ್ಲ ನಾಟಕಡಲ್ಲ, ಬಟ್ ನಮ್ಮ ಮೋನೆಗೆ ಬಣ್ಣ ಬೂರ್ದುಜಿ. ನಮ್ಮ ಏಪ ರೆಡಿ ಆಪುಣ ಅನೀಶ್?
ಆಂಡ್ ರೆಡಿ ಆವೊಂದು ಬರ್ತದೆ. ಅಷ್ಟೇ ಯಾನೆ ಕುಳ್ಳು ಏನುಲ್ಲ, ಒಂಜಿ 10 ನಿಮಿಷ ರೆಡಿ ಆಗ್ತದೆ.
ನಮ್ಮ ಇನಿತ ನಾಟಕದ ಬಾರಿ ವಿಶೇಷವಾದ ಒಂಜಿ ಪಾತ್ರ ಇಪ್ಪುಂಡು. ಆ ಪಾತ್ರ ಮನ್ಪುನಾರು ಅನೀಶ್ ಉಪ್ಪಿನಂಗಡಿ ಮೇರೆ. ಎಸ್, ಆ ಪಾತ್ರ ಎಂಚೊಂಡು ಬಂದ್ಬಿಟ್ಟು ನಿಕ್ಲ ಮಾ ತೋಡ್ದಿತ್ತನ ನಾಗಮಾಣಿಕ್ಯ ತುಯರೆ ಆಯ್ನತ್ ಬೇಗ ಬಲೆ. ಅದೇ ಅನೀಶ್?
ಖಂಡಿತ.
ನಮ್ಮ ನಮ್ಮ ಒಂಜಿ ಗಯಪದ ತಂಡ ಬಾರಿ ಪುಗರ್ತೆನ ಪಡೆಯೊಂದು ಬರ್ಪುನಂಚಿನ ತಂಡ. ದಯಪಂಡ ಇನಿ ನಮ್ಮ ಇತ್ತೆ ಓಲು ಕೇಂಡಲ ನಮ್ಮ ಗಯಪದ ತಂಡದ ಪುದರ್ ಕೇನೊಂದುಂಡು.
ಬೇರೆ ನಾಗಮಾಣಿಕ್ಯ ನಾಟಕದ ಲೈಟಿಂಗ್ ಆಪರೇಟರ್, ಬಾರಿ ಮಲ್ಲ ಒಂಜಿ ಎಕ್ಸ್ಪೀರಿಯನ್ಸ್ ಇತ್ತನೆ ಯಾರು.
ಯಾನಿ ನಾಟಕಕ್ಕೂ ನಾಗಮಾಣಿಕ್ಯ ಹೊಸತ್ತೊಂಜಿ ಅನುಭವ ಆತಂಡು. ಯಾನೊಂಜಿ 35 ವರ್ಷದ ತೂಕ ಉನ್ನತ ಲೈಟಿಂಗ್ ಫೀಲ್ಡ್ ಉಲ್ಲೆ, ಸೌಂಡ್ ಬೊಕ್ಕ ಲೈಟಿಂಗ್ ಫೀಲ್ಡ್ ಉಲ್ಲೆ. ಅಂಚ ಉಂದೊಂಜಿ ಎಂಕ್ ಹೊಸ ಅನುಭವ. ಇದು ಬಾರಿ ಸೋಕು ಬತ್ತೊಂದು.
ನಮ್ಮ ಇನಿತ ನಾಟಕದ ನಾಗಿನಿ ಮನ್ಪನ್ಯಾರ ಬೇರೆ ಸಂಧ್ಯಾ ಹಿರೇಬಂಡಾಡಿ. ಎಸ್ ಮೇಡಮ್, ಎಂಚಿನ ಪನ್ಪರ್ ಇರ್ನ ಈ ನಾಟಕದ ವಿಷಯ?
ಇನಿ ಎನ್ನ ಊರುಡು ನಾಗಮಾಣಿಕ್ಯ ನಾಟಕ ಒಂದುಂಡು, ಇಂಕ್ ಮಸ್ತ್ ಖುಷಿ ಆವೊಂದುಂಡು.
ನಿಜವಾದಲ ಮಸ್ತ್ ಶೋಕ ಆಪುಂಡು. ದಯಪಡ ಈ ನಾಗಮಾಣಿಕ್ಯದ ನೆಟ್ ವಿಷಯ ಪನ್ನಾಗ ಆ ನಾಗಿನಿನ ಎಂಟ್ರಿ ನಿಜವಾದಲ ಮಸ್ತ್ ಶೋಕ ಆದಿಪ್ಪುಂಡು. ಎಸ್, ನವ್ವರಾಯ್ಕ್ ಕಾತೊಂದು ಪೋಗ ಯಾನ್ ಮಾತ್ರ ಪಾರ್ಯದ ಪಿರಾವಡ್ ಕಾತೊಂದಿಪ್ಪೆ ಒರಿ ಆಕ್ಟರ್ ಆದ್. ಎಂಗ್ಲ ನಾಗಮಾಣಿಕ್ಯದ ನನ್ನೊರಿ ಆಕ್ಟರ್ ಉಲ್ಲೇರು, ಅಂಚನೆ ಕೋ ಆಕ್ಟರ್ ಉಷಾ ಕಲ ಉಲ್ಲೇರು.
ಎಂಕುಲಂತ ರೆಡಿ ಆದಂತದ ನಾಗಮಾಣಿಕ್ಯದ ಪ್ರದರ್ಶನ ಕೊರಿಯರೆ ನಿಖಿಲ್ಲ ತೂಲಿ.
ಪ್ರದರ್ಶನ ಕೊರಿಯರ್ ಎಂಕ್ಲ ರೆಡಿ ಆದುಲ್ಲ. ನಿಕ್ಲ ಮಾತೆರ್ಲ ತುಲೆ, ಎಂಜಾಯ್ ಮನ್ಪುಲೆ.
ನಮ್ಮ ಕಾಡದ ಜನಕ್ಕಲಂತೂ ರೆಡಿ ಆತಾರೆ ಮೇಕಪ್ ಮನ್ಪೆರ್ ಪೂರ. ಯುವರಾಣಿಲ ಉಲ್ಲೇರು ತುಲೆ ಮುಲ್ಪ. ಎಸ್, ನಮ್ಮ ಏನ್ ಕೊಲಂಬೆ ಸರ್ ಉಲ್ಲೇರು, ಹಿರಿಯ ಕಲಾವಿದೆ, ಮೇಕಪ್ ಆರ್ಟಿಸ್ಟ್. ಮೇರ್ನ ಬಗ್ಗೆ ನಿಗಲೆ ಗೊತ್ತಿಪ್ಪು. ಸರ್, ಹಾಯ್ ಮನ್ಪೆ, ಹಾಯ್. ಎಸ್.
ನಮಸ್ತೆ ಮಾತೆರೆಗ್ಲ. ಯಾನು ಉದಯ್ ಆರ್ ಪುತ್ತೂರು. ಈ ನಾಗಮಾಣಿಕ್ಯ ಚಾರಿತ್ರಿಕ ನಾಟಕಡ್ ಒಂಜಿ ಲೀಡ್ ರೋಲ್ ಮಲ್ತೊಂದುಲ್ಲೆ. ಬಾರಿ ಖುಷಿ ಆಪುಂಡು ಈ ಒಂಜಿ ರೋಲ್ ಮಲ್ಪೊಡು ಪಂಡ. ಮಸ್ತ್ ಯಾನ್ ಈತ್ ವರ್ಷಡ್ ನಾಟಕಡ್ ಯಾನ್ ಕೆಲಸ ಮಂತೊಂದುಲ್ಲೆ. ಎಂಕ್ ಬಾರಿ ಆಸೆ ಇತ್ತು ಎಂಕ್ ಒಂಜಿ ನೆಗೆಟಿವ್ ರೋಲ್ ತಿಕ್ಕೊಡು ಪಂಡದು. ಅಂಚಾದಿ ಪುನಃ ಎಂಗ್ಲ ಮಾಸ್ಟರ್ ಈರೆ ಮನ್ಪುಲೆ ಎಂದು ಪಂಡದು ಒಂಜಿ ಎಡ್ಡೆ ನೆಗೆಟಿವ್ ರೋಲ್ ಕೊಡ್ತೇವೆ. ಬಾರಿ ಪೊರ್ಲುಡೆ ಈ ರೋಲ್ ಮಲ್ಪುನಾಗ ಮಸ್ತ್ ಖುಷಿ ಆಪುಂಡು. ಪಂಡ ಐನೋಲ ಇನ್ವಾಲ್ವ್ಮೆಂಟ್ ಮಂತ್ ಆದ್ ನಮ್ಮ ಆ ರೋಲ್ ಮಲ್ಪುನಾಗ ಬೊಕ ಅವೇನು ಕಲಾಭಿಮಾನಿಲು ಐನ ಆ ರೋಲ್ನು ರೀತಿ ರಿಪೋರ್ಟ್ ನಮಕ್ ಪನ್ನಗ ಮಸ್ತ್ ಖುಷಿ ಆಪುಂಡು. ಪಂಡ ಆ ರೋಲುಗು ಆತ್ ಮಹತ್ವ ಉಂಡು ಪನ್ನಗ ಅಕಲ್ನ ಬಾಯಿಡ್ ಕೇನಾಗ ಗೊತ್ತಾಪುಂಡು. ಇತ್ತೆ ಇಂಚಿ ಬಾಯಿನ ಮೂಜಿ ಶೋಡ್ಲ ಎಂಕ್ಲೆಗ್ ಬಾರಿ ಒಂಜಿ ರೆಸ್ಪಾನ್ಸ್ ತಿಕ್ಕುದುಂಡು, ಬಾರಿ ಎಡ್ಡೆ ಪಾಸಿಟಿವ್ ಎಂಕ್ಲೆಗ್ ತಿಕ್ಕುದುಂಡು. ಅಂಚಾದ್ ಈ ನಾಟಕ ನನಾತ್ ಪ್ರದರ್ಶನ ಆವಡಂದು ಎಂಕ್ಲ ಅಪ್ಪೆ ಶಾರದೆಡ ನಟ್ಟೋನು. ಅಂಚನೆ ಈ ನಾಟಕಗ್ ಒಂಜಿ ಸಾಹಿತ್ಯ ಬೊಕ ಸಂಗೀತ ನಿರ್ದೇಶನದ ಒಂಜಿ ಬೇಲೆ ಎಲ್ಲ ಯಾನ್ ಮಲ್ತದೆ. ಉಂದುಲ ಎಂಕ್ ಮಸ್ತ್ ಖುಷಿ ಆಪುಂಡು. ಇಂಕಿ ಈ ಒಂಜಿ ಅವಕಾಶನ ಕೊರ್ನ ಗಯಪದ ಕಲಾವಿದರು ಉಬ್ಬಾರ್ ತಂಡಗಲ, ಅಂಚನೆ ಎಂಕಲ್ನ ನಾಟಕ ಬರೆಯಿನ ಮಾಸ್ಟ್ರೆಗ್ಲ ಎನ್ನ ಉಡಲ್ ದಿಂಜಿನ ಸೊಲ್ಮೆಲ್ ಸಂದರ್ಭ.
ನಮಸ್ಕಾರ. ಯಾನು ಗಯಪದ ಕಲಾವಿದರನ್ನ ನಾಟಕ ತಂಡದ ಸಂಚಾಲಕ ಆದುಲ್ಲೆ.
ಎಂಕಲ ಇಂದು ಆಜಿನ ವರ್ಷದ ಈ ಕಥಾ ಹಂದರ ನಾಗಮಾಣಿಕ್ಯ ನಾಟಕ ಭಾರಿ ಪೊರ್ಲುಡು ನಡತೊಂದುಂಡು. ಪೂರ ನಾಟಕ ಓಲೋಲು ಮಲ್ತನ ಅವಳು ಪೂರ ನಮ್ಮ ಕಲಾವಿದರ್ನ ಅಂಚನೆ ಗುರುವರಿಯರ್ನಂದೆಟ್ಟು ಎಡ್ಡೆ ಪುಗರ್ತೆ ಪಡೆಯೊಂದುಂಡು. ಈ ಪುಗರ್ತೆ ಪಡೆಯರೆ ಈ ತಂಡದ ಮಾತ ಕಲಾವಿದರ್ನ ಪರಿಶ್ರಮದ ಫಲ ಪಂಡದು ಪನ್ನೊಡಾತೆ. ದಯಪಂಡ ಒರಿಯರ್ದು ಈ ನಮ್ಮ ತಂಡ ಬುಲೆಪುನೆತ್ತು ಮಾತೆಲ್ಲ ಅಂಚನೆ ನಮ್ಮ ತಂಡದ ಸಾರಥ್ಯ ವಹಿಸೇನ ಬಾಳನ್ನೆವಾಡು, ಅಂಚನೆ ಸಲಹೆ ಸಹಕಾರ ಕೊರ್ಪುನ ಅಂಚನೆ ರಾಜನ್ನೇ, ಅಂಚನೆ ನಮ್ಮ ನಿರ್ವಹಣೆ ಮನ್ಪುನ ಗುಣಕರಣ್ಣೆ, ಅಂಚನೆ ತಂಡದ ಸರ್ವ ಅಕ್ಲು ಮುಕ್ಲು ಸರ್ವ ಕಲಾವಿದರು. ನಾಗಮಾಣಿಕ್ಯ ನಾಟಕ ಪೋಯಿನ ಮಂತಿನಲ್ಪ ಪೂರ ಎಡ್ಡೆ ಪ್ರಶಂಸೆಯನ್ನು ಪಡೆಯುದುಂಡು. ಪೂರ ತಿಂಗಳ ಆ ನಾಟಕದ ಪ್ರಶಂಸೆಯನ್ನು ತೊಡ್ದು ನಾಟಕ ನಮ್ಮ ಬುಕ್ಕಿಂಗ್ಲ ಒಂದುಂಡು. ಈ ಸಾಧಾರಣ ಏಪ್ರಿಲ್ ಮೇ ಮುಟ್ಟ ನಮ್ಮ ನಾಟಕ ಸಾಧಾರಣ ಒಂಜಿ 28-30 ಶೋ ಬುಕ್ಕಿಂಗ್ ಆಲ್ರೆಡಿ ಆದಾತಂಡು. ಮತ್ತು ಜನವರಿ ಬುಕ್ ಆತಂಡು, ಫೆಬ್ರವರಿ ಬುಕ್ ಆತಂಡು, ಮಾರ್ಚ್ ಏಪ್ರಿಲ್ ಮೇ ಮೇ ಮುಟ್ಟ ಬುಕ್ ಆದಾತಂಡು ನಮ್ಮ ನಾಟಕ. ಪಂಡ ಆತ್ ನಾಟಕ ಜನಕ್ಕುಲ್ನ ಮನ ಮುಟ್ಟುದನ್ನು ಪಂಡ್ರೆ ಎಂಗ್ಲೆ ಖುಷಿಯ ಒಂದುಂಡು.
ಸಂಘಟಕರ ಕೂಡ ವಿಜ್ಞಾಪನೆ. ಈ ಸಭಾಂಗಣದ ಬರ್ಪುನಂಚಿನ ಎದುರುದ ಒಂಜಿ ಲೈಟ್ ನಮ್ಮ ವೇದಿಕೆಗೆ ಐನ ಫೋಕಸ್ ಮಲ್ಪುನಗ ಆ ಬೊಲ್ಪುದ ತೊಂದರೆ ಆಪುನಗ.
ಸ್ವಲ್ಪ ವರ್ಷ ತುಂಬ ನಡತನಂಚಿನ ಘಟನೆ ಪಡೆದ ನೆತ್ತ ಬಗ್ಗೆ ಮಾಹಿತಿ ಕೊಡು.
ಈತನೇಟ ಗಯಪದ ನಾಟಕ ತಂಡದ ಕಲಾವಿದರನೊಟ್ಟಿಗೆ ನಮ್ಮ ಮಾತಾ ಪಾತೆರ್ಯ ಅಂದ್ ನಾಗಮಾಣಿಕ್ಯ ನಾಟಕ ನಿಖಿಲ್ನ ಊರ್ಲ ಪ್ರದರ್ಶನ ಆವಡೊಂದಿತ್ತಂಡ ಸ್ಕ್ರೀನ್ ಕೊರಪುನಂಚಿನ ಮೊಬೈಲ್ ನಂಬರ್ಗೆ ಕಾಲ್ ಮಂತದು ಆಯ್ನತ್ ಬೇಗ ಎಂಕಲ್ನ ತಂಡ ನಿಖಿಲ್ನ ಊರಿಗೆ ಬರಪ್ಲೆಕ ಮನ್ಪ್ಲೆ ಪನೊಂದು ಯಾನ್ ಸುನೀಲ್ ಪೇರ್ನೆ. ಎನ್ನ ಯೂಟ್ಯೂಬ್ ಚಾನಲ್ ಮಾತಿರ್ಲ ಸಬ್ಸ್ಕ್ರೈಬ್ ಮನ್ಪ್ಲೆ, ಲೈಕ್ ಮನ್ಪ್ಲೆ ಅಂತ ಪನೊಂದು ಮಾತೆರೆಗ್ಲ ನಮಸ್ಕಾರ.